ಅದು ನಾಯಿ ಮಾಂಸ ಅಂತ ಹೇಳಿ ಅವರು ಅಲ್ಲಿ ಗಲಾಟೆ ಮಾಡೋದಕ್ಕೆ ಹೋಗಿದ್ದಾರೆ. ಹೆಲ್ತ್ ಡಿಪಾರ್ಟ್ಮೆಂಟ್ನವರು, ನಮ್ಮ ಪೊಲೀಸ್ನವರು ಅದನ್ನೆಲ್ಲ ಸ್ಯಾಂಪಲ್ಸ್ ತಗೊಂಡು ಈಗ ಲ್ಯಾಬ್ರೋಟ್ರಿಗೆ ಕಳಿಸಿದ್ದಾರೆ. ಅದರಲ್ಲಿ ಏನು ಬರುತ್ತೆ ನೋಡಬೇಕು. ಅವರು ಒಂದು ವೇಳೆ ನಾಯಿ ಮಾಂಸ ಅಂತ ಇದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೇವೆ, ಇಲ್ಲ ಅಂತ ಹೇಳಿದ್ರೆ ಇವ್ರ ಮೇಲೆ ಕ್ರಮ ತಗೊಳ್ತೀವಿ ಅಷ್ಟೇ, ಬೇರೆ ಏನಿಲ್ಲ.
ಅಂದರೆ ಪುಲಿಕೆರೆ ಮೇಲೆ.
ಹೌದು, ಅವರು ಅನವಶ್ಯಕವಾಗಿ ಗಲಾಟೆ ಮಾಡಿದ್ದಾರೆ ಅಂತೇಳಿ ಬರುತ್ತೆ. ಒಂದು ವೇಳೆ ಅದು ಸತ್ಯನೇ ಆಗಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಎಷ್ಟು ದಿವಸದಿಂದ ಮಾಡ್ತಿದ್ದಾರೆ ಅವರು? ಈಗಾಗಲೇ ಭಾಳ ದಿವಸದಿಂದ ಮಾಂಸ ತರಿಸ್ಕೊಂಡು ರಾಜಸ್ಥಾನದಿಂದ ಇಲ್ಲಿ ಸಪ್ಲೈ ಮಾಡ್ತಾರೆ ಅಂತೇಳಿ ಹೇಳ್ತಿದ್ದಾರೆ. ಹಾಗಾಗಿ ಅದನ್ನು ಪರೀಕ್ಷೆ ಆದಮೇಲೆ ಗೊತ್ತಾಗುತ್ತೆ. ಇವತ್ತು ಬಹುಶಃ ಇವತ್ತು ನಾಳೆ ಗೊತ್ತಾಗ್ಬೋದು. ಅದೇ ಆ ರೀತಿ ಅದು ನಾಯಿ ಮಾಂಸ ಅಂತ ಹೇಳಿ ಅವರು ಅಲ್ಲಿ ಗಲಾಟೆ ಮಾಡೋದಕ್ಕೆ ಹೋಗಿದ್ದಾರೆ. ಹೆಲ್ತ್ ಡಿಪಾರ್ಟ್ಮೆಂಟ್ನವರು, ನಮ್ಮ ಪೊಲೀಸ್ನವರು ಅದನ್ನೆಲ್ಲ ಸ್ಯಾಂಪಲ್ಸ್ ತಗೊಂಡು ಈಗ ಲ್ಯಾಬ್ರೋಟ್ರಿಗೆ ಕಳಿಸಿದ್ದಾರೆ. ಅದರಲ್ಲಿ ಏನು ಬರುತ್ತೆ ನೋಡಬೇಕು. ಅವರು ಒಂದು ವೇಳೆ ನಾಯಿ ಮಾಂಸ ಅಂತ ಇದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೇವೆ, ಇಲ್ಲ ಅಂತ ಹೇಳಿದ್ರೆ ಇವ್ರ ಮೇಲೆ ಕ್ರಮ ತಗೊಳ್ತೀವಿ ಅಷ್ಟೇ, ಬೇರೆ ಏನಿಲ್ಲ.
ಅಂದರೆ ಪುಲಿಕೆರೆ ಮೇಲೆ.
ಹೌದು, ಅವರು ಅನವಶ್ಯಕವಾಗಿ ಗಲಾಟೆ ಮಾಡಿದ್ದಾರೆ ಅಂತೇಳಿ ಬರುತ್ತೆ. ಒಂದು ವೇಳೆ ಅದು ಸತ್ಯನೇ ಆಗಿದ್ದರೆ ಅವ್ರ ಮೇಲೆ ಕ್ರಮ ತಗೊಳ್ತೀವಿ. ಎಷ್ಟು ದಿವಸದಿಂದ ಮಾಡ್ತಿದ್ದಾರೆ ಅವರು? ಈಗಾಗಲೇ ಭಾಳ ದಿವಸದಿಂದ ಮಾಂಸ ತರಿಸ್ಕೊಂಡು ರಾಜಸ್ಥಾನದಿಂದ ಇಲ್ಲಿ ಸಪ್ಲೈ ಮಾಡ್ತಾರೆ ಅಂತೇಳಿ ಹೇಳ್ತಿದ್ದಾರೆ. ಹಾಗಾಗಿ ಅದನ್ನು ಪರೀಕ್ಷೆ ಆದಮೇಲೆ ಗೊತ್ತಾಗುತ್ತೆ.